ಎಲ್ಲರಿಗೂ Nisarga Creationsನ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕ್ಲಾಸಲ್ಲಿ 5ನೇ ತರಗತಿ ಪದ್ಯ ಎರಡನೇದು, ಅಂದರೆ ಪದ್ಯದ ಹೆಸರು ಕನ್ನಡ ನುಡಿ ಅಂತ. ಆ ಪದ್ಯದ್ದು ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿರೋ ಅಂಥ ಪ್ರಶ್ನೆ ಉತ್ತರಗಳನ್ನು ನಾವು ಬರೆದು ಓದಿ ಪ್ರಾಕ್ಟೀಸ್ ಮಾಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕವಿ ತನ್ನ ಮಾತುಗಳನ್ನು ಹೇಗೆ ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ ಅಂತ ಇದೆ. ಇದರಲ್ಲಿ ಪ್ರಶ್ನಾರ್ಥಕ ಪದ ಹೇಗೆ ಅನ್ನೋದು. ಇದು ಒಂದಕ್ಕೆ ಬದಲು ನಾವು ಒಂದೇ ಒಂದು ಪದನ ಸೇರಿಸಿದ್ರೆ ಇದು ಪೂರ್ಣ ಉತ್ತರವಾಗಿ ಪರಿಣಮಿಸುತ್ತೆ. ಅದು ಹೇಗೆ ಅಂದರೆ ಕ್ವಶನಲ್ಲಿರೋದು ಹಾಗೆ ಬರೀರಿ. ಕವಿ ತನ್ನ ಮಾತುಗಳನ್ನು ಹಾಗೆ ಬರೆಯೋದು, ಅಲ್ಲಿರೋದು ನೋಡ್ಕೊಂಡು ಬರೆಯೋದಷ್ಟೇ ಈಸಿ. ಮಾ ದೀರ್ಘ ಮಾ ತಾಕೊಂಬತ್ತು ಗ ಳ ನು, ಮಾತುಗಳನ್ನು ಹೇಗೆ ಅನ್ನೋದಕ್ಕೆ ಬದಲಾಗಿ ಚಿತ್ತವನ್ನಿಟ್ಟು, ಚಾಗುಡಿಸು ಚಿ ತಾ ತಾಗೆ ತಾವತ್ತು ಚಿತ್ತ ವ, ಚಿತ್ತವ ನೀ ನಾಗುಡಿಸು ನೀ ಟು, ಟಾಗೆ ಕೊಂಬು ಕೊಟ್ಟು ಕೆಳಗಡೆ ಟಾವತ್ತು. ಚಿತ್ತವನ್ನಿಟ್ಟು ಅನ್ನೋ ಪದ ಮಾತ್ರ ಬರೀಬೇಕು ನಾವು, ಮಿಕ್ಕಿದೆಲ್ಲ ಕ್ವಶನ್ನಲ್ಲೇ ಇದೆ. ಚಿತ್ತವನ್ನಿಟ್ಟು ಆಲಿಸಬೇಕೆಂದು ನೋಡ್ಕೊಂಡು ಬರೆಯೋದು. ಆಲಿ ಸ ಬಾಕಿತ್ ಒಂದು ದೀರ್ಘ ಬೇ ಕಾಕಿತ್ವ ಕೆ ಸೊನ್ನೆ ದಾಕೊಂಬುದು. ಆಲಿಸಬೇಕೆಂದು ಮಕ್ಕಳಿಗೆ ಕ್ವಶನ್ನಲ್ಲೇ ಇದೆ, ಅದನ್ನೇ ನೋಡ್ಕೊಂಬರೆಯೋದು. ಮಕ್ಕಳಾಗುಡಿಸುಳಿಗೆ ಮಕ್ಕಳಿಗೆ ಕ ರಾಕಿದ್ವರಿ ಕರೆ ನೀಡಿದ್ದಾರೆ. ನಾಗುಡಿಸು ದೀರ್ಘ ನೀ ಡಾಗುಡಿಸು ಡಿ ದಾ ದೀರ್ಘ ಅದಕ್ಕೆ ಒತ್ತಕ್ಷರ ನೀಡಿದ್ದ ರಾಕೆತ್ವ ನೀಡಿದ್ದಾರೆ ಅಂತ ಬರೀಬೇಕು. ಕವಿ ತನ್ನ ಮಾತುಗಳನ್ನು ಚಿತ್ತವನ್ನಿಟ್ಟು ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ ಅಂತ ಉತ್ತರ ಬರೀಬೇಕು. ಎರಡನೇ ಕ್ವಶನ್ನು, ಕನ್ನಡದ ನುಡಿಯಲ್ಲಿ ಏನು ತುಂಬಿದೆ ಅಂತ ಇದೆ. ಅದಕ್ಕೆ ಉತ್ತರ ಪ್ರಶ್ನೆಯಲ್ಲಿರುವಂಥ ಕೆಲವು ಪದನ ಹಾಗೆ ಬರೆಯೋಣ. ಕನ್ನಡ ಕನ್ನಡದ ನು ನಾಕೊಂಬು ನು ಡಾಗುಡಿಸು ಡಿ ಯ ಲಾಗುಡಿಸು ಲಿ ಲೀಗೆ ಲಾವತ್ತು ಲಿ ನುಡಿಯಲ್ಲಿ ಹೃದಯದ ಏನು ಅನ್ನೋದು ಪ್ರಶ್ನಾರ್ಥಕ ಪದ. ಈ ಏನು ಅನ್ನೋದಕ್ಕೆ ಬದಲು ಆನ್ಸರ್ ಹಾ ಕೊಟ್ಟರು ಸಲಿ ಹೃ ದ ಯ ದ ಹೃದಯದ ಒಲುಮೆ ಓ ಲು ಲಾಕೊಂಬು ಲು ಮೆ ಒಲುಮೆ ಹೃದಯದ ಒಲುಮೆ ತುಂಬಿದೆ. ತಾಕೊಂಬತ್ತು 1 0 ತುಂ ಬಿ ದಾಕಿತ್ವ ತುಂಬಿದೆ ಅಂತ ಆನ್ಸರ್ನ ಮುಗಿಸೋಣ. ಕನ್ನಡದ ನುಡಿಯಲ್ಲಿ ಹೃದಯದ ಒಲುಮೆ ತುಂಬಿದೆ ಅಂತ ಆನ್ಸರ್. ನೆಕ್ಸ್ಟು ಮೂರನೇ ಪ್ರಶ್ನೆ, ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಯಾವುದು ಅಂತ ಇದೆ. ಇಲ್ಲಿ ಯಾವುದು ಅನ್ನೋದು ಪ್ರಶ್ನಾರ್ಥಕ ಪದ. ಇದೆಲ್ಲ ಹಾಗೆ ಬರೆದು ಇದಕ್ಕೆ ಮಾತ್ರ ಉತ್ತರವನ್ನು ಬರೀಬೋದು ನಾವು. ಹಾಗೆ ಬರೆಯೋಣ, ಈಸಿ ಆಗುತ್ತೆ. ಸೊ ಆಗಿರೋದಲ್ಲೇ ಕಾಪಿ ಮಾಡಿ ಜಾನ ಪ the the ಲಿ ಜಾನಪದದಲ್ಲಿ ಮಾ ಕೊಂಬು ಕಿಲಿ ಮೂ ಡಾಗುಡಿಸು ಡಿ the ಮೂಡಿದ ಸ ತಾಗೆ ಯಾವತ್ತು ತ್ಯ ದ ಸತ್ಯದ ಬ ದು ಕಿ ನ ಬದುಕಿನ ಚರಿತ್ರೆ ಚ ರಿ ತೇಗೆ ಅರ್ಧಚಂದ್ರ ಚರಿತ್ರೆ. ಡಬಲ್ ಕೋಟ್ಸಲ್ಲಿ ಆನ್ಸರ್ ಬರೀತೀನಿ. ಪುಣ್ಯಕೋಟಿ ಪಾಕೊಂಬು ಪೂ ನ ದೊಡ್ಡನಾಗೆ ಯಾವತ್ತು ಪುಣ್ಯ ಕಾಯೇತ್ವ ಕೊಂಬು ಕಿಲಿ ದೀರ್ಘ ಕೋ ಟ ಗುಡಿಸು ಟಿ, ಪುಣ್ಯಕೋಟಿ. ಅದು ಕತೆ ಅಂತಲೂ ಹೇಳ್ತೀವಿ, ಇಲ್ಲಾಂದರೆ ಜನಪದ ಗೀತೆಗಳು ಹಾಡು ಥರನೂ ಅದನ್ನು ಹಾಡ್ತಾರೆ. ಸೊ ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಪುಣ್ಯಕೋಟಿ ಅಂತ ಬರೆಯೋಣ. ಪುಣ್ಯಕೋಟಿ ಅಂತನಾದ್ರು ಬರೀಬೋದು, ಪುಣ್ಯಕೋಟಿಯ ಕತೆ ಅಂತನಾದರೂ ಬರೀಬೋದು. ನಾಲ್ಕನೇ ಪ್ರಶ್ನೆ, ಹದಿಬದಿ ಧರ್ಮ ಅಂದರೆ ಹದಿಬದೆ, ಬದಿಯಲ್ಲ ಬದೆ, ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಯಾರು ಅಂತ ಇದೆ. ಅದಕ್ಕೆ ಕ್ವಶನ್ನು ಅದರಲ್ಲಿರೋಂಥ ಪದನ ಹಾಗೆ ಬರೆಯೋಣ. ಅಂದರೆ ಕ್ವಶನ್ನಲ್ಲಿರುವಂಥದ್ದು ಹದಿಬದೆ, ಹದಿಬದೆ, ಹದಿಬದೆ ಧರ್ಮ, ಧ ಮ ಮಾಗೆ ಅರ್ಕಾವತ್ತು, ಧರ್ಮ ಗ್ರಂಥ, ಗಾಗೆ ಅರ್ಧ ಚಂದ್ರ ಸೊನ್ನೆ, ಗ್ರಂಥ, ನಾಲ್ಕನೇ ಥ, ಗ್ರಂಥವನ್ನು, ಗ್ರಂಥವನ್ನು ಬರೆದವರು ಹಾಗೆ ಬರೆಯೋಣ. ಬ ರಾಕೆತ್ವ ರೇ ದ ವ ರು, ಬರೆದವರು ಅಂತ ಬರೆದು ಯಾರು ಅನ್ನೋ ಪ್ರಶ್ನಾರ್ಥಕ ಪದಕ್ಕೆ ಬದಲಾಗಿ ನಾವು ಆನ್ಸರ್ನ ಬರೀಬೇಕು. ಬರೆದವರು ಸಂಚಿ ಹೊನ್ನಮ್ಮ ಅಂತ. ಅದನ್ನು ನೆಕ್ಸ್ಟ್ ಲೈನಲ್ಲಿ ಬರ್ಕೊಳ್ಳೋಣ. ಸಂಚಿ, ಸಾಗೊಂದು ಸೊನ್ನೆ ಸನ್ ಚಿ, ಚಾಗುಡಿಸು ಚಿ, ಸಂಚಿ, ಹ ಏತ್ವ ಕೊಂಬುಕಿಲಿ ಹೋ, ನಮ್ಮಲ್ಲಿ ನ ತತ್ತದ ನಾಗ್ ಬರೋವಂಥ ನ, ನಾಗೆ ನಾವತ್ತು, ಸಂಚಿ ಹೊನ್ನ ಮ, ಮಾಗೆ ಮಾವತ್ತು, ಸಂಚಿ ಹೊನ್ನಮ್ಮ ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಕನ್ನಡದೊಳಿಮೆಯ ಹವಳಗಳು ಯಾವುವು ಅಂತ ಇದೆ. ಅದಕ್ಕೆ ಉತ್ತರ ಪ್ರಶ್ನೆಯಲ್ಲಿರುವಂಥ ಕೆಲವು ಪದ ಕನ್ನಡ, ಕನ್ನಡ ದೋ, ದಾಕ್ಕೆ ಹೇತುವ ಕೊಂಬು ಕಿಳಿ ದೋ ಆಗುತ್ತೆ, ಲಾ ಕೊಂಬುಲು ಮೇ ಯ, ಕನ್ನಡದೊಳುಮೆಯ ಹವಳಗಳು, ಅದು ಕ್ವಶನಲ್ಲಿದೆ, ಅದನ್ನೇ ನೋಡಿ ಬರೆಯೋಣ. ಹವಳಗಳು ಇದನ್ನು ಮಾತ್ರ ಬರೀಬಾರ್ದು, ಯಾಕೆಂದರೆ ಇದು ಪ್ರಶ್ನಾರ್ಥಕ ಪದ. ಕನ್ನಡದೊಳುಮೆಯ ಹವಳಗಳು ಯಾವುವು ಅಂತ ಇರೋದು ದಾಸರ ನುಡಿಗಳು ಅಂತ ಬರೀಬೇಕು. ದಾ ದೀರ್ಘ ದ ಸ ರ, ದಾಸರ ನುಡಿಗಳು. ನಾಕೊಂಬು ನು ಡಾಗುಡಿಸು ಡಿ ಗ ಳಕೊಂಬು ಲು, ಫುಲ್ ಸ್ಟಾಪ್. ಸೊ ಕನ್ನಡದೊಳುಮೆಯ ಹವಳಗಳು ಯಾವುವು ಪ್ರಶ್ನೆ. ಉತ್ತರ, ಕನ್ನಡದೊಳುಮೆಯ ಹವಳಗಳು ದಾಸರ ನುಡಿಗಳು ಅಂತ ಬರೆಯೋಣ. ನೆಕ್ಸ್ಟ್ ಕ್ವಶನ್ನು, ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿಯ ಹೆಸರೇನು ಅಂತ ಇದೆ. ಅದಕ್ಕೂ ಹಾಗೆ ಬರೆಯೋಣ. ಸಿಂಗಲ್ ಕೋಟ್ಸಲ್ಲಿ ಕೊಟ್ಟಿದ್ದಾರೆ, ಅದನ್ನು ಹಾಗೆ ಬರ್ಕೊಳ್ಳೋಣ. ಕನ್ನಡ ನುಡಿ, ಕನ್ನಡ ನುಡಿ ಕವಿತೆ, ಕವಿ ತಾಕೆತ್ವತೆಯ ನು ಕವಿತೆಯನ್ನು ಬರೆದ, ಅದನ್ನು ಹಾಗೆ ಬರೆಯೋಣ. ಬರೆದ ಕವಿ, ಬರೆದ ಕವಿ ಅಂತ ಹಾಕಿ ಅವರ ಹೆಸರನ್ನು ಬರೆಯೋಣ. ಅವರ ಹೆಸರು ನೆಕ್ಸ್ಟ್ ಲೈನಲ್ಲಿ ಬರೀತೀನಿ ನಾನು. ಎ ಡಾಟ್ ಕಾಕೆ ಅಥವಾ ಕೆ, ಎ ಕೆ ಅದವರ ಇನ್ಶಿಲ್ಲ. ರಾ ದೀರ್ಘ ರಾ, ಮಾ ಏತ್ವ ದೀರ್ಘ ರಾಮೇ, ಶನಿವಾರ ಶಾಗೆ ವಾವತ್ ಸ್ವ ರ, ಎ ಕೆ ರಾಮೇಶ್ವರ ಅಂತ ಕವಿಯ ಹೆಸರಾಗುತ್ತೆ. ಸೊ ಇದಿಷ್ಟನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಅಂಥ ಕ್ವಶನಿಗೆ ಆನ್ಸರ್ಸ್. ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿಯ ಹೆಸರೇನು? ಅದಕ್ಕೆ ಆನ್ಸರ್ ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿ ಎ ಕೆ ರಾಮೇಶ್ವರ ಅಂತ ಆಗುತ್ತೆ.